ಶ್ರೀಕೃಷ್ಣ ಆತನ ತಂದೆ ತಾಯಿಗಳು ಕೂಡ ಯಾಕೋ ಮನಸ್ಸು ಮಾಡಲಿಲ್ಲ. ಇದೇನು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಏನೂ ಅಲ್ಲ ಇದು. ಇದೇನು ಬಹಳ ದೊಡ್ಡ ವಿಶೇಷ ಏನು ನಡೀದೇ ಇರುವಂಥದ್ದು ಏನು ನಡೆದಿಲ್ಲ ಇದು. ಒಂದು ಸಹಜವಾಗಿ ಏನಾಗಿತ್ತೋ ಅದಕ್ಕೆ ಈ ಥರ ಒಂದು ತಿರುವು ಬಂದಾಗ ಕೆಲವೊಂದು ನಿರ್ಣಯಗಳನ್ನು ಅವರು ತಕೊಂಡು ಇದನ್ನು ಮುಕ್ತಾಯ ಮಾಡಬೇಕಾಗಿತ್ತು. ಆದರೆ ಅವ್ರಿಗೆ ಒಂದೇ ಏನಪ್ಪ ಅಂತ ಹೇಳಿದ್ರೆ, ಸಹಜವಾಗಿ ಅವ್ರಿಗೆ ಅಲ್ಲ ಎಲ್ರಿಗೂ ಕೂಡ ಬಡವರ ಮೇಲೆ ಒಂದು ಯಾವಾಗಲೂ ಒಂದು ಸಂದೇಹ. ಯಾವುದೇ ಬಡವರು ಹೆಣ್ಣು ಮಕ್ಕಳು ಏನಾದರೂ ಹೇಳಿದ್ರೆ ಅದಕ್ಕೊಂದು 108 ಕ್ವಶನ್ಸು. ಮೊದಲನೇದಾಗಿ ಅವ್ರು ಬಡತನನೇ ಒಂದು ಕ್ವಶನ್ ಅವ್ರಿಗೆ. ಅದೇ ಶ್ರೀಮಂತರು ಹೇಳಿದ್ರೆ ಅವ್ರು ಹಂಗೆ ಕರೆಕ್ಟ್ ಇರ್ತಾರೆ ಅನ್ನೋದು ಒಂದು ಸಹಜವಾಗಿ ನಡೆಯುವಂಥದ್ದು. ಆದರೆ ಇಲ್ಲಿ ಈ ಬಡತನ ಏನಾಯ್ತು ಅಂತ ಹೇಳಿದ್ರೆ ಅನೇಕ ಸಂದೇಹಗಳನ್ನು ಹುಟ್ಟಾಕ್ತದೆ. ಅದಕ್ಕೆ ಬಹಳಷ್ಟು ತಿರಸ್ಕಾರಗಳು, ಅವಮಾನಗಳು, ಬರೀ ಆ ಮಗು ಮತ್ತೆ ಅವ್ರ ಅಮ್ಮನ ಮೇಲೆ ಅಲ್ಲ, ಇಡೀ ಕುಟುಂಬದ ಮೇಲೆ, ಅವರು ಸರಿ ಇಲ್ಲ, ಹಾಗೆ ಹೀಗೆ, ಅದೆಲ್ಲ ನಾನು ನಿಮ್ಮ ಮುಂದೆ ಹೇಳಕ್ ಹೋಗೋದಿಲ್ಲ. ಅರ್ಥ ಒಂದು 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 ಅತ್ಯಂತ ತಿರಸ್ಕಾರದ ಮಾತುಗಳನ್ನೆಲ್ಲ ಕೇಳಿ ಹೋರಾಟ ಮಾಡಬೇಕಾಗಿತ್ತು. ಮೊದಲನೇದಾಗಿ ಆ ಮಗುಗೆ ಅಪ್ಪ ಅವನೇನಾ ಅನ್ನೋದೇ ಪ್ರಶ್ನೆ. ಅವ್ರ ಹಿಂದೆ ಇದ್ದಂಥ ಅನೇಕ ಸಂದರ್ಭಗಳಲ್ಲಿ ಅವರೆಲ್ಲ ಹೇಗಿದ್ರು, ಯಾವ ರೀತಿ ಅವರು ಸ್ನೇಹದಲ್ಲಿದ್ರು, ಯಾವ ರೀತಿ ಅವರು ಕಾಲೇಜ್ ಸಹಪಾಠಿಗಳಾಗಿದ್ರು, ಒಂದು ಸಹಜವಾಗಿ ಆ ವಯಸ್ಸಿನಲ್ಲಿ ಬರುವಂತ ಅನೇಕ ಆಸೆ ಆಕಾಂಕ್ಷೆಗಳಿಗೆ ಯಾವ ರೀತಿ ಬಲಿಯಾದರು, ಅದು ಯಾರು ತಕೊಳಕ್ಕೆ ಹೋಗ್ಲಿಲ್ಲ. ಒಂದೇ ವಿಚಾರ, ಆ ಮಗು ನಂದಲ್ಲ, ಅವಂದಲ್ಲ ಅದು. ಆ ಹುಡುಗಿಗೆ ಅನೇಕ ಸಂಬಂಧಗಳನ್ನು ಕಟ್ಟಿಬಿಟ್ರು. ಈ ರೀತಿ ಬಹಳ. ನಾನು ಇಲ್ಲಿ ಬಂದಾಗ್ಲೂ ಕೂಡ ನಮ್ಮವರು ಕೆಲವರು ಕೂಡ ಅದೇ ಮಾತು ಹೇಳಕ್ ಶುರು ಮಾಡಿದ್ರು, ಇಲ್ಲ ಅವ್ರು ನಡತೆ ಹಂಗೆ ಹಿಂಗೆ ಅಂದ್ರು. ನಾನು ಒಬ್ಬರು ಕೆಳಗಡೆ ಬಿದ್ದಾಗ, ಅನ್ಯಾಯಕ್ಕೆ ಒಳಪಟ್ಟಾಗ ಯಾರೂ ಕೂಡ ಆ ಮನೋಧರ್ಮದಲ್ಲಿ ನೋಡಬಾರ್ದು. ಆ ಮಗು ಹುಟ್ಟಿದೆ, ಆ ಮಗುವಿಗೆ ನ್ಯಾಯ ಹೆಂಗ್ ಸಿಗ್ಬೇಕು ಅನ್ನೋದು ನೋಡ್ಬೇಕು. ಅವರ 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 ನಡವಳಿಕೆಗಳನ್ನು ಇಟ್ಟುಕೊಂಡು ತೀರ್ಮಾನ ಮಾಡೋದಲ್ಲ ಅಂತ ನಾನು ಹೇಳಿದ್ದೆ, ನಮ್ಮನ್ನ ಸಮಾಜದಲ್ಲೂ ಹೇಳಿದ್ದೆ. ಅದಕ್ಕೆಲ್ಲದಕ್ಕೂ ಒಂದೇ ಉತ್ತರ ಬೇಕಾಗಿತ್ತು ಅವ್ರಿಗೆ, ಏನು ಆ ಮಗು ನಮ್ದ ಇಲ್ಲ, DNA ಮಾಡಿಸ್ಬೇಕು. ಈಗ ಹಿಂದಿನ ಕಾಲದಲ್ಲಿ ನೀವು ನೋಡಿರ್ತೀರಿ, ಯಾರಾದರೂ ಗಂಡ ಗಂಡ ಹೆಂಡತಿ ಮೇಲೆ ಸಂದೇಹ ಪಟ್ಟರೆ ದೇವಾನು ದೇವತೆಗಳೆಲ್ಲ ಕೂಡ ಚಿತೆಗಾರಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ದುರಂತ. ಅದ ಒಳ್ಳೇದೇನಪ್ಪ ಅಂದ್ರೆ, ಡೆಮಾಕ್ರಸಿನಲ್ಲಿ ಈ DNAಗಳು ಪ್ರಯೋಗಾಲಯಗಳು ಬಂದ ನಂತರ ಆ ಅಪ್ಪ ಯಾರು, ಅಮ್ಮ ಯಾರು, ಅವ್ರ ತಾತ ಯಾರು, ಮುತ್ತಾತ ಯಾರು ಅಂತ ಒಂದು 10 ಜನ್ರೇಷನ್ ಹೇಳೋ ಟೆಕ್ನಾಲಜಿ ಬಂದ ಮೇಲೆ ಅದಕ್ಕೆ ಹೆಸರು DNA ಆಗೋಯ್ತು. ಈಗ ಯಾರು ಈಗ ಸೀತಾದೇವಿ ಥರ ಹೋಗಿ ಬೆಂಕಿಗೆ ಬೀಳುವಂಥದ್ದೇನಿಲ್ಲ, DNA ಮಾಡ್ಬೋದು. ಅದನ್ನೇ ಇಟ್ಟರು ಅವರು. ಕೋರ್ಟಲ್ಲೂ ಕೂಡ ಅದೇ ಕಂಟೆಂಟ್ ತಗೊಂಡಿದ್ರು.
DNA ಆಗಬೇಕು. ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ನಾನು ಬಹಳಷ್ಟು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಾಗಿರ್ಬೋದು, ಕಟೀಲ್ ಆಗ್ಬೋದು, ನಮ್ಮ BJP ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಅವರು, ನಮ್ಮ ಶಾಸಕರು ಎಲ್ರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು. ಆದ್ರೆ ಬಹಳಷ್ಟು ಜನರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಇದೊಂದು ಟೆಸ್ಟ್ ಆಗ್ಬಿಡ್ಲಿ. ಅದಕ್ಕೆ ಹೇಳೋದು, ಬಡವ್ರ ಮಾತನ್ನ ಸಹಜವಾಗಿ ಯಾರು ನಂಬೋದಿಲ್ಲ. ಆದ್ರೆ ಇವತ್ತು ಟೆಸ್ಟ್ ಆಯ್ತು, DNA report ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, DNAನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ. ಅದಾದ ನಂತರ ನನಗೂ ಮಾಹಿತಿ ಕೊಟ್ಟರು. ಅದನ್ನು ನಿಮಗೆ ಹೇಳ್ಬೇಕು ಅಂತ ನಾನು ಇವತ್ತು ನವರಾತ್ರಿ ನಡೀತಾ ಇದ್ರು ಕೂಡ ನಿಮ್ಗೆ ಹೇಳ್ಬೇಕು, ಯಾಕಂದ್ರೆ ನೀವೆಲ್ಲ ಬಹಳ ಇದರಿಂದ ನಿಂತು ಮಾಡಿದ್ರೆ ನಿಮಗೆ ಮೊದಲನೇ ಸುದ್ದಿ ಕೊಡಬೇಕು ಅಂತೇಳಿ ನಾನು ಬಂದೆ. ಇಷ್ಟೆಲ್ಲ ಹೇಳೋ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತು. ಆದ್ರೆ ಈಗಿನ ಮುಂದೆ ಏನು ಮಾಡ್ಬೇಕಪ್ಪ ಅಂತ ನಾನು ನನ್ನ ಅಭಿಪ್ರಾಯ ಇದು, ಅವರು ಏನಾದರೂ ಆಗ್ಬೋದು. ಇನ್ನ ಕೇಸಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಮಗೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಕಾನೂನು ಪ್ರಕಾರ
ಇದಕ್ಕೆ ಒಂದು ದಾಖಲೆ ಸಿಗ್ತದೆ ನಿಮಗೆ?
ಅಲ್ಲ, ಅದು ಸಿಕ್ಕುತ್ತೆ, ಕೋರ್ಟಲ್ಲಿ ಸಿಕ್ಕುತ್ತೆ ಅದು.
ಈಗ ನಿಮ್ಮ ಹತ್ರ
ಅಲ್ಲ, ಅದು ನಾನು ಕೊಡಂಗಿಲ್ಲ ಅಷ್ಟೇ. ಅಷ್ಟಾಗಿ ನಮಗೆ ಕಾನೂನು ನಾನು ನೋಡಿದ್ದೀನಿ. ಅಲ್ಲ, ಇದು ಕೋರ್ಟ್ಗೆ ನೆನ್ನೆ ಸಬ್ಮಿಟ್ ಮಾಡಿದ್ದಾರೆ ಕೂಡ, ನೆನ್ನೆ ಸಬ್ಮಿಟ್ ಆಗಿದೆ ಸಂಜೆ. ಹೌದು, ಇಲ್ಲೇ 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 ಪುತ್ತೂರಿನಲ್ಲಾಗಿದೆ. ಹೌದು ಹೌದು ಹೌದು. ಅದು ಸೀಲ್ಡ್ ಕವರ್ ಬರ್ತದೆ, ಆ ಸೀಲ್ಡ್ ಕವರ್ ಓಪನ್ ಮಾಡಿ ಅಲ್ಲಿ ಕೋರ್ಟ್ ಕೊಟ್ಟಾದ್ಮೇಲೆ ನಮಗೆ ಹಾಗೆ. ಇದು ಈಗ ನಾನು ಹೇಳೋದು ಹೋರಾಟದ ಮೂಲಕ ಇನ್ನು ಅವ್ರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು, ಏನು ಬೇಕಾಗಿದೆ ಈಗ? ಒಂದು ಆ ಹುಡುಗಿನ ತಿರಸ್ಕಾರ ಮಾಡಬೇಕು, ಹಂಗ ಮಾಡಕ್ ನಾವು ಬಿಡೋದಿಲ್ಲ. ಒಂದು ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಯಾಕಂದ್ರೆ ಜಗನ್ ನಿವಾಸ್ ಅವರು ನಾನು ಇವತ್ತವರೆಗೂ ಭೇಟಿ ಮಾಡಿಲ್ಲ ಅಂತ ಅವಕಾಶ ಅವರು ಕೊಟ್ಟಿಲ್ಲ. ನಾನು ಬಯಸಿದ್ದೆ, ನನಗೆ ಸಿಗಲಿಲ್ಲ. ಅವ್ರ ತಾಯಿ ಶಿಕ್ಷಕರಾಗಿದ್ದಾರಂತೆ, ಅವರು ಟೀಚರ್ ಆಗಿದ್ರಿಂದ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳು ಬಂದಾಗ ಅವರ ಮಗನ ಭವಿಷ್ಯದ ಕಡೆ ಅವ್ರು ಆಲೋಚನೆ ಮಾಡ್ತಾರೆ. ಈಗ ನಮಗಿರೋ ಒತ್ತಡ ಹೇಗಿದೆ ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಹೇಳೋದು ಇಲ್ಲ ಅಷ್ಟು ಅನ್ಯಾಯ ಮಾಡಿ ನಿಮ್ಮ ಸಮಾಜಕ್ಕೇನೆ ಆತ ಒಂಥರ ನಿರ್ಲಕ್ಷ್ಯ ತೋರಿದ್ದಾರೆ, ಯಾಕೆ ಬಿಡಬೇಕು, ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂತ. ಆದ್ರೆ ನಾವು ಯಾವುದೂ ಅದಕ್ಕೆ ಒಪ್ಪೋದಿಲ್ಲ. ಆ ಗಂಡ ಹೆಂಡತಿಯಾಗಿ ಬಾಳಿ ಆ ಹುಟ್ಟಿರೋ ಮಗುಗೆ ಅವನ ಅಪ್ಪನ ಪ್ರೀತಿ ಸಿಗ್ಬೇಕು. ಸಮಾಜದಲ್ಲಿ ತಂದೆ ಇಲ್ಲ ಅಂದ್ರೆ ಏನಾಗತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಅದು ಬದುಕಿದ್ದಾಗ್ಲೇನೆ ತಂದೆ ನನ್ಗೆ ಹಿಂಗ್ ಮಾಡ್ಬಿಟ್ಟ ಅಂತೇಳಿ ಆ ಮಗುವಿನ ಮನಸ್ಸಿನ ಮೇಲೆ ಬಿದ್ದರೆ ಇವತ್ತೆಲ್ಲ ನಾಳೆ ಆ ಮಗು ಯಾವ ರೀತಿ ಆಗುತ್ತೆ ಅನ್ನೋದು ಅವ್ರ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಈಗ ಟ್ರಯಲ್ ಮುಂದಿನ ವಾರದಿಂದ ನಡೆಯುತ್ತೆ. ಯಾವುದೇ ಕಾರಣಕ್ಕೆ ಕಾನೂನು ಪ್ರಕಾರ ಆತ ಆ ಮಗುವಿನ ತಂದೆ ಅಲ್ಲ ಅನ್ನೋದು ಎಲ್ಲೂ ಇಲ್ಲ ಅನ್ನೋಕ್ಕಾಗೋದಿಲ್ಲ.
ನಮ್ಮ ಮನವಿ ಅಷ್ಟೇ, ಆ ಮಗುವಿಗೆ ಅಪ್ಪ ಬೇಕು, ಆ ಹುಡುಗಿಗೆ ಮದುವೆ ಮಾಡಿಕೊಂಡು ಆ ಮನೆ ತುಂಬಿಸ್ಕೋಬೇಕು. ಮತ್ತೆ ಎಲ್ಲ ಅವ್ರೇನು ಕೇಳ್ತಾರೆ ಅದನ್ನ ಸಮಾಜದ ಒಬ್ಬ ಅಧ್ಯಕ್ಷನಾಗಿ ನಾನೇ ನಿಂತು ಮಾತುಕತೆಯನ್ನು ಮಾಡ್ತೀನಿ. ಆ ಒಂದು ಸಂಸಾರ ಹುಟ್ಟಾಕೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ನಾನು ಅವ್ರ ಜೊತೆ ನಿಂತು ಸಹಕಾರ ಕೊಡ್ತೀನಿ. ಇದನ್ನ ಸಮಾಪ್ತಿ ಮಾಡಬೇಕು. ಆಮೇಲೆ ಇದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಪಾಠ ಆಗಬೇಕು. ಲಕ್ಷಾಂತರ ಈ ಥರ ಪ್ರಕರಣಗಳು ದೇಶದಲ್ಲಿ ನಡೀತವೆ, ಎಲ್ರಿಗೂ ಇದೇ ಥರ ನ್ಯಾಯ ಸಿಗುತ್ತೆ ಅಂತ ಭಾವಿಸಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ, ನಂಬಿಕೆ ಮೇಲೆ ಕಾಲೇಜುಗಳಿಗೆ ಕಲಿಸ್ತಾರೆ. ಅವರು ಒಂದೊತ್ತಿದ್ದು ಮಕ್ಕಳು ಮೂರೊತ್ತು ತಿನ್ನಬೇಕು ಅನ್ನೋ ಒಂದೇ ಒಂದು ಗುರಿನಲ್ಲಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಈ ಥರ ತಪ್ಪುಗಳನ್ನು ಮಾಡಲೇಬಾರ್ದು. ತಂದೆ ತಾಯಿ ಸಂಸಾರ ಸಂಬಂಧಗಳ ಬಗ್ಗೆ ಒಂದು ಬದ್ಧತೆಯಿಂದ ನಡ್ಕೋಬೇಕು. ಎಲ್ರಿಗೂ ಈ ಥರ ನ್ಯಾಯಾಲಯಕ್ಕೆ ಹೋಗಿ ಅವನೇ ನಿಮ್ಮಪ್ಪ ಅನ್ನೋ ಅಂತ ತಂದು ತೋರಿಸುವಂಥ ಸಂಖ್ಯೆ ತುಂಬ ಕಡಿಮೆ. ಅದಕ್ಕೆ ಇದೊಂದು ಪಾಠನೂ ಆಗಬೇಕು ಹೆಣ್ಣು ಮಕ್ಕಳಿಗೆ. ಅದಕ್ಕೆ ಇದಕ್ಕೋಸ್ಕರ ಎಷ್ಟು ಜನ ಪಾಪ ಭಾಳ ರಾಜ್ಯಾದ್ಯಂತ ಆ ಮಗುಗೆ ಅಪ್ಪ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ, ಆ ಮಗು ತಬ್ಬಲಿ ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ಇವರೆಲ್ಲರೂ ನಿಂತು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಮಾಹಿತಿ ಹಂಚ್ಕೋಬೇಕು ನಿಮ್ಮ ಮುಖಾಂತರ ಅಂತ ನಾನು ಇಷ್ಟು ನಿಮ್ಮ ಹತ್ರ ಹೇಳಬೇಕು ಅಂತ. ಮುಂದೆ ಕಾನೂನು ವ್ಯವಸ್ಥೆಯಲ್ಲಿ ನಡೆಯುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಕಾನೂನು ಸಂವಿಧಾನದಲ್ಲಿ ಭಾಳ ಕಠಿಣವಾಗಿದೆ. ಅದು ಯಾರನ್ನೂ ಬಿಡೋದಿಲ್ಲ, ಯಾವುದಕ್ಕೂ ಮುಲಾಜ್ಗಿರಿ ಇಲ್ಲ. ಇದನ್ನೇನಾದ್ರೂ ನಾವು ಸಾಫ್ಟಾಗಿ ನಂಜುಂಡಿಯವ್ರು ಮಾತಾಡ್ತಾ ಇದ್ದಾರೆ ಅನ್ನೋಂಥ ಬೇರೆ ರೀತಿ ಆಲೋಚನೆ ಮಾಡಬಾರ್ದು. ನಮ್ಮ ಸಮಾಜ ಸಾಮಾಜಿಕವಾಗಿ ದುರ್ಬಲ ಇರ್ಬೋದು, ಅದರ ಹೋರಾಟಗಳಲ್ಲಿ ದುರ್ಬಲ ಅಲ್ಲ ನಾವು. ಈ ಥರ 100 ಪ್ರಕರಣಗಳು ಬಂದ್ರೂ ಗೆಲ್ಲುವಂಥ ಸಾಮರ್ಥ್ಯ ನಮಗಿದೆ. ಆದರೆ ಇದು ಸಂಸಾರ, ಇದು ನಾವು ತಲೆ ತಗ್ಗಿಸೇ ಅವ್ರ ಹತ್ರ ಮಾತುಕತೆಗೆ ಹೋಗ್ತೀವಿ ನಾನು. Because ನಾವು ಹೆಣ್ಣು ಮಗು ಪರ ಇರೋರು ಇರ್ತೀವಿ. ನಾವು ತಪ್ಪಾಗೋಗಿದೆ, ಕ್ಷಮಿಸುವಂಥ ಔದಾರ್ಯ ಮನಸ್ಸನ್ನು ಅವ್ರ ತಂದೆ ತಾಯಿಗಳು ತಗೋಬೇಕು. ಮತ್ತು ಆ ಸಮಾಜದಲ್ಲಿ ಭಾಳಷ್ಟು ಜನ ಮುಖಂಡರುಗಳಿದ್ದಾರೆ, ಅವರೆಲ್ಲ ಆಲೋಚನೆ ಮಾಡ್ಬೇಕು. ಆಮೇಲೆ ನಿಮ್ಗೆಲ್ಲ ಗೊತ್ತಿರೋಂಗೆ ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾ ಇದೆ. ಹಿಂದುತ್ವದ ಮೂಲ ಪುತ್ತೂರಿನಲ್ಲಿದೆ. Puttur ಇಡೀ ಹಿಂದುತ್ವದ ಒಂದು ಮುಖವಾಣಿಯಾಗಿದೆ. ಆ ಸ್ಥಳದಲ್ಲಿ ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂತ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರುವ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವ್ರೆಲ್ಲರೂ ಕೂಡ ತಿರುಗಿ ನೋಡಿ ಸಹ ನ್ಯಾಯ ಕೊಡಿಸ್ಬೇಕು.
ಅದಕ್ಕೆ ನಾನಿಲ್ಲಿ ಏನು ಮಾಡಕ್ ಬಂದಿಲ್ಲ. ನಾನು ಇವತ್ತು ಈ ವಿಚಾರನ ಯಾರೆಲ್ಲ ಹೋರಾಟ ಮಾಡಿದ್ರು ಹಿಂದುತ್ವವಾದಿಗಳು, ಯಾರೆಲ್ಲ ಇದಕ್ಕೆ ಬಗ್ಗೆ ಹೋರಾಟಕ್ಕೆ ಸಹಕಾರ ಮಾಡಿದ್ರು, ಅವರೇ ಇದನ್ನು ತೀರ್ಮಾನ ಮಾಡಿ ಅವಳಿಗೆ ಮದುವೆ ಮಾಡಿಸ್ಲಿ, ಅವರೇ ಮಾಡಿಸ್ಲಿ. ಬಜರಂಗ ದಳ ಇದೆ, ಶ್ರೀರಾಮ್ ಸೇನೆ ಇದೆ, BJP ಇದೆ, ಕಾಂಗ್ರೆಸ್ ಇದೆ, ಅಶೋಕ್ ರೈ ಅವರಿದ್ದಾರೆ ನನ್ನ ಸ್ನೇಹಿತರು, RSS ಇದೆ, ಮಹಿಳಾ ಸಂಘ ಸಂಘಟನೆಗಳಿದೆ. ಇವರೆಲ್ಲ ಇವತ್ತು ಹಿಂದುತ್ವದ ಒಂದು ಪ್ರತಿರೂಪ ವಿಶ್ವಕರ್ಮ ಸಮಾಜ. ವಿಶ್ವಕರ್ಮ ಸಮಾಜನೇ ಒಂದು ಸಾಂಸ್ಕೃತಿಕ ಸಮಾಜ. ಆ ಸಮಾಜದ ಹೆಣ್ಮಗು ಮೇಲೆ ನಡೆದಿರೋ ಅನ್ಯಾಯ ಇದು. ಇದಕ್ಕಿಂತ ಇನ್ನೊಂದು ಬೇಕಾಗಿಲ್ಲ ಹೋರಾಟಕ್ಕೋ ನ್ಯಾಯ ಕೊಡಿಸೋದಕ್ಕೋ. ಇದನ್ನು ಕೊಡಿಸ್ಬೇಕು ಅಂತ ನಾನು ಈ ಕ್ಷೇತ್ರದ ಪುತ್ತೂರಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ಮಗುಗೆ, ಈ ಫ್ಯಾಮ್ಲಿಗೆ ಒಂದು ಅವಕಾಶ ಮಾಡಿಕೊಡಿ, ಮಾಡಿಸ್ಕೊಡಿ. ನಾನೆಲ್ಲೋ ಬೆಂಗಳೂರಿಂದ ಬಂದು ನಾನು ಹೋರಾಟ ಮಾಡೋದಕ್ಕೂ ನಮ್ಮ ಸಮಾಜ ನಿಂತು ಹೋರಾಟ ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಇದೆ. ನಾವು ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಇದೆ. ಅದಕ್ಕೋಸ್ಕರ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೇನೆ, ಇದನ್ನಲ್ಲಿ ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ಇದನ್ನು ಒಳ್ಳೆ ರೀತಿಯಲ್ಲಿ ಮುಕ್ತಾಯ ಮಾಡೋದಕ್ಕೆ ಸಹಾಯ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊತೀನಿ.
ಇವಾಗಿ ಮೇಡಮ್ ಕಡೆ ಮನೆಯವರಾಗಿ ವಿಜಯವರ ಮನೆ ಜೊತೆ ಮುಖಾಮುಖಿ ಆಗಿಲ್ಲ ಈ ಪ್ರಕರಣ ಆದ ನಂತರ.
ಇಲ್ಲ ಇಲ್ಲ,
ನೀವು ಪ್ರಯತ್ನ ಪಟ್ಟರೆ ಆಗಿಲ್ಲ. ಈಗ ನೀವು ಹೇಳಿದಾಗೆ ಬಯಾಲಜಿಕಲ್ ಫಾದರ್ ಅನ್ನೋದು ಕನ್ಫರ್ಮ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು
ಇನ್ನೂ ಕೂಡ ಕೋರ್ಟ್ ಅಲ್ಲಿ ನಡೀತಾನೆ ಇರುತ್ತೆ ಕೇಸು ಅಲ್ವಾ?
ಹೌದು ಸರ್,
ಅದೊಂಥರ ಕೋರ್ಟ್ ತನ್ನದೇ ಆದ ಹಾದಿಯಲ್ಲಿ ಹೋಗ್ತಾ ಇದೆ.
ಹೌದು ಸರ್, ಹೌದು ಸರ್.
ಸೊ ಈ ಮುಖಾಮುಖಿಯನ್ನು ಈಗ ನೀವು ಇನ್ನೂ ಕೈ ಬಿಡ್ತೀರಾ? ಈಗ ಹೇಳುವ ಪ್ರಕಾರ ಅವ್ರು ಮಾಡ್ಲಿ ಅಂತಂದ್ರೆ ನೀವು ಕೈ ಬಿಡ್ತೀರಾ ಅಂತ?
ಇಲ್ಲ ಇಲ್ಲ, ನಾನು ಅಲ್ಲ, ನಾನು ಅವ್ರಿಗೆ ಮೊದಲನೇ ಸ್ಥಾನ ಬಿಟ್ಕೊಡ್ತೀನಿ ಅಂತ. ನಾನು ಹಿಂದೆ ಹೋಗೋ ಪ್ರಶ್ನೆ ಇಲ್ಲ. ನಂಜುಂಡಿಯವರೇ, ನೀವು ಆದ್ಮೇಲೆ ಯಾಕೆ ನನ್ಗೆ ಹೇಳಲಿಲ್ಲ ಅಂತ ಆರೋಪ ಬೇಡ ಅಂತ ಈಗ ನಿಮ್ಮ ಮುಖಾಂತರ ಹೇಳ್ತೀನಿ. ನಾನು ಫೋನಲ್ಲೂ ಮಾತಾಡ್ತೇನೆ, ಅವ್ರ ಮಧ್ಯಸ್ಥಿಕೆ ವಹಿಸ್ಕೊಳ್ಳಿ, ನಾನು ಇರ್ತೇನೆ ಜೊತೆಲಿ. ಇವ್ರಿಗೊಂದು ನೆಲೆ ಕಾಣೋವರೆಗೂ ನಾನು ಒಂದೇ ಒಂದು ಹೆಜ್ಜೆನೂ ಹಿಂದೆ ಇಡೋದಿಲ್ಲ. ಆದ್ರೆ ನನ್ನ ಸ್ಥಾನದ ಏನು ಮೊದಲನೇ ಸ್ಥಾನದಲ್ಲಿ ಅದನ್ನು ಅವ್ರಿಗೆ ಕೊಡ್ತೇನೆ, ನೀವು ಮಾಡಿ ಅಂತ. ಯಾಕಂದ್ರೆ ಈ ಕ್ಷೇತ್ರದವರು ಆಕೆಗೆ ರಕ್ಷಣೆ ಕೊಡ್ಬೇಕು ಸರ್, ನೀವೇ ಕಾಪಾಡ್ಬೇಕು ಆಕೆನ.
ಅವರೇನಾದ್ರು ಮಾತಾಡ್ತಾರೆ ಈಗ?
ಅವ್ರು ಮಾತಾಡ್ತಾರೆ, ಅವ್ರು ಇಬ್ಬರು
ಅವರ ತಾಯಿ ಮಾತಾಡ್ತಾರೆ.
ಅಲ್ಲಲ್ಲ, ಇಬ್ಬರು ಮಾತಾಡ್ತಾರೆ.
ಮಾತಾಡ್ತಾರೆ.
ಈಗ ಕೇಸನ್ನ ಮುಂದುವರಿಸೋದಕ್ಕೆ ಹೆಚ್ಚಾಗಿ ಇಂಟ್ರೆಸ್ಟ್ ಇಲ್ಲ.
ಇಲ್ಲ, ಕೇಸನ್ನ ಅಂದ್ರೆ ನಾನು ಏನ್ ಹೇಳ್ತೀನಿ, ಮೊದಲನೇ ಸ್ಥಾನ ಬಂದು ಸಂಸಾರ ಮಾಡೋದಕ್ಕೆ ಒಂದು ರಾಜಿ ಸಂಧಾನ ಮಾಡ್ಕೊಳ್ಳಿ ಅಂತ. ಇಲ್ಲ ಅಂದ್ಬಿಟ್ರೆ ಬೇರೆ ದಾರಿನೇ ಇಲ್ಲಲ್ಲ, ಕೇಸ್ ವಾಪಸ್ ತಗೊಳಕ್ ಆಗೋದೇ ಇಲ್ಲ. ವಾಪಸ್ ಯಾವಾಗ ತಗೋಬೋದು ಅಂದ್ರೆ ಇಬ್ರು ಕಾಂಪ್ರಮೈಸ್ ಹಾಕಿ ಇಬ್ರು ನಾವು ಒಂದು ಜೀವನ ಕೊಡ್ತೀವಿ ನಾವು ಅಂತ ಅಂದಾಗ ಹೇಳಿ ಸರ್.
ಈಗ
ಹಾ,
ಕೇಸಲ್ಲಿ ನೀವು ವಾಪಸ್ ತಗೊಳ್ಬೇಕಾದ್ರೆ
ಹೌದು,
ಮುಗಿಬೇಕು.
ಮುಗಿಬೇಕು.
ಜಾಯಿಂಟು ಇಬ್ರು ಹೋಗಿ ಹುಡುಗಿಗೂ ನಾವು ಮದುವೆ ಮಾಡ್ಕೋತೀವಿ, ಅವ್ರಿಗೆ ನ್ಯಾಯ ಅವರೇ ಹೇಳ್ಬೇಕಲ್ಲ.
ಅವರು ಮನವೊಲಿಕೆಗೆ ಬರ್ತಾರೆ.
ಅದಕ್ಕೆ ಬೇರೆ ಬೇರೆ. ನಾನು ಈಗ ಅಪ್ಪನ ಪ್ರಶ್ನೆನೇ ಇಲ್ವಲ್ಲ ಸರ್,
ಈಗ ಅಲ್ಲ, ಮದುವೆ ಆದ್ರೆ ಒಂದು ಸುಮಾರು ಸಂಸಾರ ಕಂಟಿನ್ಯೂ ಆಗ್ತದೆ.
ಅದು ಆಮೇಲೆ ನೋಡೋಣ ಸರ್, ಮದುವೆ ಆಗಲಿ ಸರ್. ಎಂತೆಂಥವ್ರು ಬದಲಾವಣೆ ಆಗಿಲ್ವಾ ಸರ್? ಎಂತೆಂಥವ್ರು ಒಂದು ಹೆಣ್ಣಿಗೋಸ್ಕರ 100 ಜನ ಕಡ್ದು ಹೋಗ್ಬಿಟ್ಟು ಮತ್ತೆ ಬಂದು ಹೆಣ್ಣಿನ ಮದುವೆ ಮಾಡ್ಕೊಂಡಿಲ್ವ ಸರ್? ಎಂತೆಂಥವ್ರು ಏನೇನೋ ಆಗಿಲ್ವ ಸರ್? ಅದು ಹೆಣ್ಣಿಗಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ ಸರ್. ನೋಡೋಣ, ಮದುವೆ ಮಾಡ್ಕೋಣ. ಆಮೇಲೆ ಅವರಿಬ್ಬರು ಬಾಳ್ವೆ ಸರಿಯಾಗಿ ಆಗೋದಿಲ್ಲ ಅಂತ ನಾವ್ಯಾಕೆ ತೀರ್ಮಾನ ಮಾಡ್ಬೇಕು? ಒಳಗಡೆನೆ ಅವರಿಬ್ರು ಚೆನ್ನಾಗೂ ಇರ್ಬೋದಲ್ಲ ಸರ್, ಇವತ್ತಿಗೂ ಚೆನ್ನಾಗಿರ್ಬೋದು, ನನಗೂ ಗೊತ್ತಿಲ್ಲದೆ ಇರ್ಬೋದು ಅದು ಅಲ್ವಾ ಸರ್? ಸರ್, ಒಂದು ಮಗುಗೆ ಜನ್ಮ ಕೊಡ್ತಾನೆ, 7 ವರ್ಷ ಜೊತೆಲಿ ಇರ್ತಾನೆ ಅಂತ ತಕ್ಷಣ ಅದು ಗಂಡ ಹೆಂಡತಿಗಿಂತ ಮೀರಿರೋ ಸಂಬಂಧ ಸರ್ ಅದು. ನಾನು ಅನ್ಕೊಳೋದು, ಈಗ ನಾನು ಮದುವೆ ಮಾಡಿದಾಗ ನನ್ನ ಹೆಂಡತಿ ನೋಡಿ ಒಪ್ಕೊಂಡು ಮದುವೆ ಆಗಿರೋದು, ಇದು ಹಂಗಲ್ಲ. ಇದು ಅವ್ರು 7 ವರ್ಷ ಜೊತೆನಲ್ಲೇ ಇದ್ದ ಕ್ಲಾಸ್ಮೇಟ್ಗಳವರು, ತುಂಬ ಅರ್ಥ ಮಾಡ್ಕೊಂಡಿರ್ತಾರೆ. ನಾನು ಹೇಳೋದು, ನನ್ನ ಅಭಿಪ್ರಾಯ ಇದು ಹಿಂಗೆ ಆಗಿದೆ ಅಂತ ಹೇಳೋಲ್ಲ ನಾನು.
ಸರ್, ಈಗ DNA test report ಬಂದಿದೆ. ಈಗ ನಿಮ್ಮ ನೆಕ್ಸ್ಟ್ ನಡೆ ಏನು? ನೀವು ಹೋಗಿ ಮಾತಾಡ್ತೀರಾ?
ಇದೆ ಈಗ ನಿಮ್ಮ ಮುಖಾಂತರ ಹೇಳಿದ್ನಲ್ಲ, ಮಾತಾಡ್ಸೋದು ಅವ್ರಿಗೆಲ್ಲ ಈಗ ಮಾತಾಡ್ತೀನಿ ಸರ್. ಈಗ ಯಾಕಂದ್ರೆ ನಿಮ್ಗೆ ಹೇಳ್ಬಿಟ್ಟೆ ನಾನು ಅವ್ರಿಗೆಲ್ಲ ಮಾತಾಡಬೇಕು ಅಂತ, ಮೊದಲು ನಿಮ್ಗೆ ಹೇಳ್ಬೇಕು ಅಂದ್ರೆ ಯಾರ ಹತ್ರನೂ ನಾನು ಮಾತಾಡಿಲ್ಲ, ಈಗ ನಿಮ್ಮ ಹತ್ರನೇ ಮಾತಾಡಿದ್ದು ವಿಚಾರ.
ಈಗ ಆರಂಭದಲ್ಲಿ ಕೆಲವು ರಾಜಕೀಯ ಮುಖಂಡರ ಜೊತೆ ಹೇಳಿದ್ದೀರಿ, ಅವರಲ್ಲಿ ಹಲವಾರು ತಾಲೂಕಿನಲ್ಲಿ.
ಹೌದು,
ಈಗ ಈ DNA ವರದಿಯನ್ನು ಅವರ ಮನಸ್ಸನ್ನು ಮತ್ತೆ
ಈಗ ಮಾಡ್ತೀನಿ ಸರ್, ಇವತ್ತೇ ಮಾಡ್ತೀನಿ, ಇನ್ನು ಹೋಗೋವಾಗ ಮಾತಾಡ್ತೀನಿ.
ಈಗ ಅವರಿಗೆ ಆರೋಪಿಗೆ ಇದು DNA test
ಅಲ್ಲ, ಮೊದಲ ಹಂತದಲ್ಲಿ
ನಿನ್ನೆನೇ ಗೊತ್ತಾಗಿದೆ ಸರ್, ನಿನ್ನೆನೇ ಗೊತ್ತಾಗಿದೆ.
ಆಯ್ತು ಆರೋಪಿಗಳು.
ಆರೋಪಿ.
ಓ ಎಸ್,
ಈಗ
ಈಗ ಈ ಹಿಂದೆ ನೀವು ಮಾತಾಡಿದ್ರಿ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್,
ಪ್ರಭಾಕರ್ ಭಟ್ ಜೊತೆ ಮಾತಾಡಿದ್ರಿ ಮೇಲೆ, ಆಗ ರೆಸ್ಪಾನ್ಸ್ ಸಿಕ್ಕಿಲ್ಲ.
ಸಿಕ್ಕಿತ್ತು. ಮಾಡ್ತೀನಿ, ಇಂದ ಟ್ರೈ ಮಾಡ್ತೀನಿ, ಅವರು ಮನವೊಲಿಸ್ತೀವಿ ಅಂತ ಹೇಳಿದ್ರು ಅವರು
ಯಾರೋ ಇನ್ನೊಂದು ಹೇಳಿದಂಗೆ ಹೇಳಿದ್ದಾರೆ, ಯಾವುದಕ್ಕೂ DNA ಬರಲಿಲ್ಲ ಎಲ್ಲೋ ಒಂದ್ರೆ ಅವರಿಗೆ ಒಂದು ಡೌಟ್ ಇರ್ಬೇಕು, ಇರ್ಬೋದು, ಹೇಳಕ್ಕಾಗಲ್ಲ.
ಅಲ್ವಾ? ಅಲ್ವಾ? ಸಹಜವಾಗಿ ಇರುತ್ತಲ್ಲ ಸರ್, ಅಲ್ವಾ ಸರ್?
ಪಾಸಿಟಿವ್ ಬರ್ತದ ನೆಗೆಟಿವ್ ಬರ್ತದ ಗೊತ್ತಿಲ್ಲ.
ಈಗ ಅಲ್ವಾ ಸರ್, ಈಗ ಅವ್ರೇನ್ ಮಾತು, ಅದಕ್ಕೆ ನಾನು ಹೇಳಿದ್ದು, ಇನ್ ಎಲ್ಲೋಗಿ ಏನ್ ಮಾಡ್ತೀರಾ?
ಸೊ ಈಗ ಕ್ಲಿಯರ್ ಆಗಿದೆ ಅಲ್ಲ.
ಮನುಷ್ಯತ್ವ ಇರೋ ಯಾವ ವ್ಯಕ್ತಿನೂ ಅಪ್ಪ ಮಾಡಿ ಸಾಕು ನೀನು, ಅವನು ಅವ್ರ ಮಗು ಕೊಟ್ಟಾಯ್ತು ಆಯ್ತು ಬಂದ್ಬಿಡು ನೀನು ಅಂತ ನನಗೆ ಗೊತ್ತಿರೋ ಮನುಷ್ಯ ಯಾರು ಹೇಳೋದಿಲ್ಲಲ್ಲ. ಈಗ ಒಂದು ವೇಳೆ ನಾನು ಹೇಳ್ತೀನಿ ಸರ್, ಆ ಮಗುಗೆ ಅವನ ಅಪ್ಪ ಅಲ್ಲ ಅನ್ನೋದೇನಾದ್ರು DNA ಬಂದಿದ್ರೆ ಈ ಹುಡುಗಿ ಸ್ಥಿತಿ ಏನ್ ಸರ್? ಏನ್ ಸರ್, ಈ ಸಮಾಜ ಎಲ್ಲ ತಾಯಿದಿರ್ಗು ಕೂಡ ಅವ್ರ ಅಪ್ಪ ಯಾರು ಅನ್ನೋದು ಅವರ ಮಾಮ ಅತ್ತೆ ಮಾಮನಿಗೆ DNA ಮಾಡಿಸೇ ಮಾಡ್ಬೇಕು ಅನ್ನೋದು ಆಗ್ಬಿಟ್ರೆ ನಾವು ನೀವೆಲ್ಲ ಇಲ್ಲಿ ಕೂರಂಗೆ ಇಲ್ವಲ್ಲ ಸರ್? ಹಾ, ಒಂದು ಹೆಣ್ಣು ಹೇಳಿದಾಗ ಆಯ್ತು, ಕಾಂಟ್ರವರ್ಸಿ ಇದೆ, ನೀವು ನಂಬಿಲ್ಲ, ಓಕೆ, ಇದ್ರ ಮೇಲೆ ಏನ್ ಮಾಡ್ತೀರಾ? ಈಗ ಆ ಮಗು ಆ ಮನೆ ವಾರಸುದಾರ ಸರ್ ಅವನು. ಇವತ್ತು ಸಣ್ಣ ಮಗು ಸರ್, ನಾಳೆ ದೊಡ್ಡವನಾದ್ರೆ ನಮ್ಮ ತಾತ ಯಾರು ಅಂದ್ರೆ ಜಗನ್ನಿವಾಸ ಅಂತಾನೆ, ಯಾರು ಅವ್ನ ಅಲ್ಲಾಡ್ಸಕ್ಕಾಗಲ್ಲ. ನಮ್ಮಪ್ಪ ಶ್ರೀಕೃಷ್ಣ ಅಂತಾನೆ, ಏ ಇಲ್ಲ ಅಂತ ಹೇಳಕ್ಕಾಗಲ್ಲ. ಮತ್ತೆ ಇನ್ನೇನ್ ಬೇಕು ಸರ್? ಸರ್ ಇವತ್ತು ನಾವಿರ್ತೀವಿ, ನಾಳೆ ಏನ್ ಗೊತ್ತಿಲ್ಲ ಯಾವೊಂದು. ಮಗುನೇ ಒಂದು ವಂಶ ಉದ್ಧಾರಕ ಬಂದಿದ್ದಾನೆ, ಖುಷಿ ಪಡ್ಬೇಕು ಅವರು.
ಈಗ DNA ಬಂದಿದೆ. ಇನ್ನೂ ಆದ್ರೂ ಅವನಿಗೆ ಅವರ ಮನೆಯವರಿಗೆ ಆಗ್ಲಿ ಅವರಿಗೆ ಆಗ್ಲಿ ಮಗು ಅವರದೇ ಅಂತ ಗೊತ್ತಾಗಿದೆ ಅಲ್ವಾ? ಇಷ್ಟುವರೆಗೆ DNA ಬರ್ಲಿ ನಮ್ದಲ್ಲ ಅಂತ ಹೇಳ್ತಾ ಇದ್ರು. ಹೀಗೆ ಕಾನೂನೇ ಪ್ರೂಫ್ ಮಾಡಿದೆ ತಂದೆ ಯಾರು ಅಂತ. ಇನ್ನು ಮದ್ವೆಗೆ ಅವರಾಗೆ ಬರ್ಲಿ ಅಂತ ನಾವು ಕಾಯ್ತಿರೋದು. ಅದೇ ಮಾಡದಿದ್ರು ಕಾನೂನು ಹೇಳುತ್ತೆ ಮದ್ವೆ ಆದ್ರೆ ಒಳ್ಳೇದು. ಯಾಕೆಂದ್ರೆ ಒಂದು ಮಗುವಿಗೆ ತಂದೆ ಸ್ಥಾನ ಸಿಗ್ತದೆ, ಒಂದು ನನ್ನ ಮಗಳಿಗೆ ಗಂಡನ ಸ್ಥಾನ ಆದ್ರೂ ಸಿಗುತ್ತಲ್ವಾ? ಇಷ್ಟವರೆಗೆ ಅಲ್ಲ ಅಲ್ಲ ಅಂತ ಹೇಳ್ತಿದ್ದವ್ರು ಈಗ ಪ್ರೂಫ್ ಆಯ್ತಲ್ವಾ ತಂದೆ ಅಂತಾನೆ.
ಘಟನೆ ನಡೆದ ಬಳಿಕ ನಿಮ್ಗೆ ಯಾವ ರೀತಿಯ ಅವಮಾನಗಳೆಲ್ಲ ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ?
ಅಲ್ಲ, ತುಂಬಾ ಇದು ಫೇಸ್ ಮಾಡಿದ್ದೇವೆ. ತಾಯಿ ಸರಿ ಇಲ್ಲ, ಮಗಳು ಸರಿ ಇಲ್ಲ, ಎಲ್ಲ ತುಂಬಾ ಫೇಸ್ ಮಾಡಿದ್ದೇನೆ ನಾನು. ಆದ್ರೂ ನನ್ನ ಮಗಳ ಹತ್ರ ಸತ್ಯ ಇದೆ, ಅದಕ್ಕೋಸ್ಕರ ಇಷ್ಟುವರೆಗೆ ಹೋರಾಡಿದ್ದೇನೆ. ಅದೇ ಮಾಲಿಂಗೇಶ್ವರ ದೇವರನ್ನು ಕೈ ಬಿಟ್ಟಿಲ್ಲ, ನಮ್ಮ ಕುಲದೇವರಾಗ್ಲಿ ನಮ್ಮನ್ನು ಕೈ ಬಿಟ್ಟಿಲ್ಲ. ಆದ ಕಾರಣ ಇಷ್ಟು ನನ್ಗೆ ನ್ಯಾಯ ನನ್ನ ಮಗಳಿಗೆ ಕೊಡಿಸಿದ್ದಾರೆ. ಇನ್ನು ಸಿಗುತ್ತೆ ಅಂತ ನಾನು ನಂಬಿದ್ದೇನೆ.
ಅಂದ್ರೆ ನೋಡೋಣ ಅಂತ ಹೇಳ್ತಾರೆ ಯಾವ್ದು
ಇಲ್ಲ, ಯಾವುದೇ ಇದಿಲ್ಲ ನಮ್ಗೆ, ಫೋನ್ ಏನಿಲ್ಲ.
ಅವರು ಸಂಪೂರ್ಣವಾಗಿ ವಿರೋಧಿಸಿದ್ದೆ ಅಲ್ವಾ?
ಅವ್ರನ್ನ ಕರೀರಿ.
ನಿಮ್ಮ ಹೋರಾಟವನ್ನು ವಿರೋಧಿಸಿದ್ದೆ ಮತ್ತೆ ನಿಮ್ಮ ಮಾತುಗಳನ್ನು ಕೂಡ ವಿರೋಧಿಸಿದ್ದೆ.
ವಿರೋಧಿಸಿದ್ದು ಯಾವುದಕ್ಕೂ ಬರ್ಲಿಲ್ಲ ಅವ್ರು ನಮ್ಗೆ ಮಾತುಕತೆಗೆ. ಯಾವಾಗ ಹುಡುಗ ಕಾಣೆಯಾಗಿದ್ದಾನೆ ಅಲ್ಲಿಂದನೇ ನಮ್ಗೆ ಅವ್ರಿಗೂ ಮಾತುಕತೆ ಇಲ್ಲ.
ಫಸ್ಟಿಗೆ ನಾನು ಅವನದ್ದೇ ಮಗು ಅಂತ ಹೇಳಿದ್ದೆ. ಫಸ್ಟ್ ಅವ್ರು ನಂಬಿದ್ರು, ಮತ್ತೆ ಏನೋ ಅಲ್ಲ ಅಂತ ಹೇಳಿ. ಈಗ ಒಂದು ಪ್ರೂವ್ ಆಯ್ತಲ್ಲ ಅವನದ್ದು ಅಷ್ಟೇ. ಒಂದು ಈಗಾದ್ರೂ ಅವರಿಗೆ ಮದುವೆ ಮಾಡ್ಬೋದು.
ನಿಮ್ಮ ಮೇಲೆ ತುಂಬಾ ಅಪವಾದ ಮಾಡಿದರು ಅಲ್ವಾ ಒಪ್ಪದಿರುವ ಮೂಲಕ, ಅದರ ಬಗ್ಗೆ ಹೇಗೆ ಅನಿಸ್ತದೆ ನಿಮ್ಗೆ?
ಹೌದು ಹೌದು. ಅದೇ ಅಂದ್ರೆ ಒಪ್ಪಲಿಕ್ಕೆ ಅವ್ರು ಹಾಗೆ ಹೇಳಿದ್ರು, ಅಂದ್ರೆ ಅವರ ಮಗು ಅಲ್ಲ, ಹಾಗೆ ನಾವು ಒಪ್ಪುದಿಲ್ಲ ಅಂತ ಹೇಳಿ. ಈಗ ಅದೇ DNA prove ಆಯ್ತಲ್ಲ ಅವರದ್ದು ಅಂತ, ಅಂದ್ರೆ ಈಗಾದ್ರೂ ಒಪ್ಪಬೋದಲ್ಲ.
ಈಗ ನಿಮ್ಮದು ರಿಕ್ವೆಸ್ಟ್ ಮದುವೆ ಆಗ್ಬೇಕು ಅಂತ.
ಹೌದದೇ, ಯಾಕೆಂದ್ರೆ ಮಗುಗೆ ಅಪ್ಪ ಬೇಕಲ್ಲ ಅಷ್ಟೇ.
ನೀವು ಈಗಲೂ ಅವರನ್ನು ಅದೇ ಪ್ರೀತಿಯಿಂದ ಸ್ವೀಕರಿಸ್ತೀರಿ ಗಂಡನಾಗಿ?
ಸ್ವೀಕರಿಸ್ತಾನೆ.
ನಿಮ್ಗೆ ಅವನ ಮೇಲೆ ಯಾವುದೇ ಈಗ ದ್ವೇಷ ಏನಾದ್ರು ಇದೆಯಾ ಅಲ್ಲ ಪ್ರೀತಿ ಇದೆಯಾ?
ಅಂದ್ರೆ ಅವನಿಗೆ ಬೇರೆಯವ್ರು ಹೇಳುದನ್ನು ಕೇಳಿ ಅವನೇನಾದ್ರು ಹೇಳಿರ್ಬೋದು, ಅವನಿಗೆ ಒಳಗೆ ಇರ್ಬೋದು ಅದು ಅವನದೇ ಅಂತ ಹೇಳಿ.
ಮತ್ತೆ ಯಾಕೆ ಹೀಗೆ ಮಾಡಿರ್ಬೋದು?
ಅಂದ್ರೆ ಬೇರೆಯವ್ರು ಹೇಳ್ದನ್ನು ಕೇಳಿ, ಅಂದ್ರೆ ಬೇಡ ಅವಳಿಗೆ ಇರ್ಬೋದು ಬೇರೆ ಅಂತ ಹೇಳಿ ಅವನಿಗೆ ಏನಾದ್ರು ಬ್ರೈನ್ ವಾಶ್ ಮಾಡಿರ್ಬೋದು ಹಾಗೆ. ಈಗ ಗೊತ್ತಾಯ್ತಲ್ಲ ಅವನಿಗೆ.
ಈಗ ನೀವು 7 ವರ್ಷ ಅನ್ಯೋನ್ಯವಾಗಿದ್ದವರಲ್ವಾ?
ಹೌದು.
ಆ 7 ವರ್ಷದ ಹಂತದಲ್ಲಿ ನಿಮ್ಮ ಬಗ್ಗೆ ಯಾವತ್ತಾದ್ರೂ ಒಂದು ದಿವಸ ನಿಮ್ಮ ನಡವಳಿಕೆ ಬಗ್ಗೆ ಒಂದು ತಪ್ಪಾಗಿ ಮಾತಾಡಿದ್ರೆ?
ಇಲ್ಲ ಇಲ್ಲ, ಒಮ್ಮೆ ಸಹ ಇಲ್ಲ ಇಲ್ಲ ಇಲ್ಲ.
ಯಾವತ್ತೂ ಮಾತಾಡಿಲ್ಲ. ಅಷ್ಟು ಅನ್ಯೋನ್ಯತೆ ಅರ್ಥ ಮಾಡ್ಕೊಳ್ಳಿ.
ಇತ್ತು. ಹಾ.